ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಿನ್ನೆ ಈಗಾಗಲೇ ಶುಕ್ರವಾರ ಹಾಗೂ ಶನಿವಾರ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರುವಂತಹ ಕಂಪನಿಗಳನ್ನ ಕವರ್ ಮಾಡಿದ್ದೀನಿ. ಮತ್ತೆ ಈ ಸ್ಟಾಕ್ಗಳನ್ನ ನಾನು ರಿಪೀಟ್ ಮಾಡ್ತಾ ಇಲ್ಲ. ಸುಮಾರು 18 ಶೇರುಗಳ ರಿಸಲ್ಟ್ ಅನ್ನು ನಾನು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಆ ಎಲ್ಲ ಷೇರುಗಳು ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಅವುಗಳನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಇವಾಗ ಅವಲ್ಲದೆ ಬೇರೆಲ್ಲ ಸ್ಟಾಕ್ಗಳು ಯಾವ್ಯಾವ ಸುದ್ದಿಯಲ್ಲಿರುತ್ತೆ ಅದನ್ನ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ಗೆ ಬರೋದಾದ್ರೆ ನಾವು HDFC bank ಸುದ್ದಿಯಲ್ಲಿರುತ್ತೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ. HDFC bank ಅಲ್ಲಿ 9.99% ಹೋಲ್ಡಿಂಗ್ ಅನ್ನ ಹೊಂದಲಿಕ್ಕೆ RBI approval ಅನ್ನು ಕೊಟ್ಟಿದೆ LICಗೆ. ಇದು ಗುರುವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ನ್ಯೂಸ್ ಬಂದಿತ್ತು. ಹಾಗಾಗಿ LIC and HDFC bank ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಈ ಎರಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ ನೋಡಬಹುದು ನೀವು ಇಲ್ಲಿ. ಈಗಾಗಲೇ 50,000 ಕೋಟಿ ಇನ್ವೆಸ್ಟ್ಮೆಂಟ್ ಇದೆ SBI, ಸಾರಿ, HDFC ನಲ್ಲಿ. LIC around 5% holding ಇದೆ. ಸ್ಟಿಲ್ ಅಪ್ ಟು 9.9% ಹೋಲ್ಡಿಂಗ್ ವರೆಗೂ ಅವರು ರೈಸ್ ಮಾಡೋಕೆ RBI approval ಅನ್ನ ಕೊಟ್ಟಿದೆ. ಇನ್ ಕೇಸ್ ಅವ್ರೇನಾದ್ರು ರೈಸ್ ಮಾಡಿದ್ರೆ ಅಬ್ವಿಯಸ್ಲಿ ಸ್ಟಾಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಎಲ್ರಿಗೂ ಒಂದು ಪಾಸಿಟಿವ್ ಮೊಮೆಂಟಮ್ ಕ್ರಿಯೇಟ್ ಆಗಿದೆ. ಯಾಕಂದ್ರೆ ಲಾಸ್ಟ್ ಒನ್ ಮಂತ್ ಇಂದ ಸ್ವಲ್ಪ ಡೌನ್ ಇದ್ದಂತ ಸ್ಟಾಕ್ಗೆ ಇದೊಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಕಾರಣ ಆಗ್ತಿದೆ. ಆ ಕಾರಣಕ್ಕಾಗಿ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ಅವ್ರು ಇನ್ಕ್ರೀಸ್ ಮಾಡಬೇಕು ಅಂತಂದ್ರೆ ಇವತ್ತೇ ಏನು ಬೈ ಮಾಡ್ಬಿಡೋದಿಲ್ಲ. ಅವ್ರಿಗೆ ಅಪ್ ಟು 25 ಜನವರಿವರೆಗೂ, ಅಂದ್ರೆ 2025ರ ಜನವರಿವರೆಗೂ ಟೈಮ್ ಇದೆ. ಅಲ್ಲಿವರೆಗೂ ಬೇಕಾದ್ರೆ ಬೈ ಮಾಡ್ಬೋದು ಅಥವಾ ಬೈ ಮಾಡದೇನೂ ಕೂಡ ಇರ್ಬೋದು. ಬಟ್ ಈ ನ್ಯೂಸ್ ಬಂದ್ಮೇಲೆ ತುಂಬಾ ಜನ ಇದನ್ನ ನೋಡಿ ತಗೊಳ್ಳೋರು ಇರ್ತಾರೆ. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ನಾವು ADR ಅಲ್ಲಿ ಈಗಾಗಲೇ ಪರ್ಫಾರ್ಮೆನ್ಸ್ ಅನ್ನ ನೋಡಿದೀವಿ. ಒಂದಿನ 3%, ಇನ್ನೊಂದಿನ 2% ರ್ಯಾಲಿ ಕಂಡು ಬಂದಿದೆ ಆಗ್ಲೇ. ಸೊ ನಮ್ಮ ಮಾರ್ಕೆಟ್ ಅಲ್ಲಿ ಬಾಕಿ ಇದೆ, ಯಾಕಂದ್ರೆ ನಮ್ಮ ಮಾರ್ಕೆಟ್ ಕ್ಲೋಸ್ ಇದ್ದಿದ್ರಿಂದ ಇಲ್ಲಿ ಇನ್ನೂ ರಿಯಾಕ್ಷನ್ ಬಂದಿಲ್ಲ. ಇವತ್ತು HDFC bank ನಿಮ್ಮ ರಡಾರ್ ಅಲ್ಲಿ ಇರಲಿ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ IRFC. IRFC ಯಾಕೆ ನಿಮ್ಮ ರಡಾರ್ ಇರಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಲಾಕ್ ಇನ್ ಎಂಡ್ ಆಗ್ತಾ ಇದೆ. ಸುಮಾರು 260 ಕೋಟಿ ಶೇರುಗಳು ಟ್ರೇಡಿಂಗ್ ಗೆ ಎಲಿಜಿಬಲ್ ಆಗ್ತಿದಾವೆ. ಸೊ ಹಾಗಂತ ಎಲ್ಲ ಇವತ್ತೇ ಎಕ್ಸಿಟ್ ಆಗ್ತಾರೆ ಅಂತಲ್ಲ, ಬಟ್ ಟ್ರೇಡಿಂಗ್ ಎಲಿಜಿಬಲ್ ಆಗ್ತವೆ. ಈ ರೀತಿ ಆದಾಗ ಇನ್ ಕೇಸ್ ಅವು ಸ್ವಲ್ಪ ಮಾರ್ಕೆಟ್ಗೆ ಬಂದ್ರೆ ಲಿಕ್ವಿಡಿಟಿ ಜಾಸ್ತಿ ಆಗುತ್ತೆ. ಸ್ವಂತ ಸಮಯದಲ್ಲಿ ಸ್ವಲ್ಪ ಸ್ಲೋ ಆಗ್ಬೋದು ಸ್ಟಾಕ್ ಅಷ್ಟೇ. ಅದನ್ನ ಬಿಟ್ರೆ ಇನ್ನು ಅಂತ ದೊಡ್ಡ ಇಂಪ್ಯಾಕ್ಟ್ ಏನಾಗೋದಿಲ್ಲ. ಯಾಕಂದ್ರೆ ಯಾರು ಇಮಿಡಿಯೇಟ್ಲಿ ಎಕ್ಸಿಟ್ ಆಗೋದಿಲ್ಲ. ಎಕ್ಸಿಟ್ ಆಗೋದಾದ್ರೆ ಗ್ರಾಜುಯಲಿ ಎಕ್ಸಿಟ್ ಆಗ್ತಾರೆ ಅಷ್ಟೇ. ಬಟ್ ಇದನ್ನ ಸೆಲ್ ಮಾಡೋರು ಸಿಕ್ಕರೆ ಬೈ ಮಾಡೋರು ಕೂಡ ಇದ್ದೇ ಇರ್ತಾರೆ. ಸೊ ಸ್ಟಿಲ್ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಈ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಇವತ್ತು ಅಷ್ಟೇ ಅಲ್ಲ, ಇನ್ನೊಂದು ವಾರ ಕೂಡ ಇದನ್ನ ನಿಮ್ಮ ರಡಾರ್ ಇಟ್ಕೊಳ್ಬೇಕಾಗುತ್ತೆ. ಸೊ ನೋಡೋಣ ಯಾವ ರೀತಿ ರಿಯಾಕ್ಟ್ ಬರುತ್ತೆ ಅಂತ ಮಾರ್ಕೆಟ್ ಇಂದ. ನೆಕ್ಸ್ಟ್ ಆಗಿ ಬರೋದಾದ್ರೆ ಪಿರಮಲ್ ಎಂಟರ್ಪ್ರೈಸಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Piramal Enterprises to sell entire stake in Shriram Investment for ₹1440 crore. Shriram Investments ಅಲ್ಲಿ ಇರುವಂತ ಎಂಟೈರ್ ಸ್ಟೇಕ್ ಅನ್ನ 1440 ಕೋಟಿಗೆ ಸೆಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆ ಕಾರಣಕ್ಕಾಗಿ ಪಿರಮಲ್ ಎಂಟರ್ಪ್ರೈಸಸ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಇಟ್ಕೊಂಡು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಇಂದ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಅದಾನಿ ಪವರ್ ಸುದ್ದಿಯಲ್ಲಿರುತ್ತೆ. ಈಗಾಗಲೇ ಗುರುವಾರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಎರಡು ಸಬ್ಸಿಡಿಯರೀಸ್ ಅನ್ನ ಸುಮಾರು 540 ಕೋಟಿಗೆ ಮಾರಾಟ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ. ಆ ಕಾರಣಕ್ಕಾಗಿ ಅದಾನಿ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಹಾಗೆ ಲಾರಸ್ ಲ್ಯಾಬ್ಸ್, ಈ ಸ್ಟಾಕ್ ಕೂಡ ಸಬ್ಸಿಡಿಯರಿಗೆ ಸಂಬಂಧಪಟ್ಟಂತೆ ಸುದ್ದಿಯಲ್ಲಿರುತ್ತೆ. ಈ ಕಂಪನಿ ಸ್ಲೋವೇನಿಯಾದ KRKA ಅನ್ನುವಂತ ಒಂದು ಕಂಪನಿ ಜೊತೆ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ. 49-51 ಶೇರ್ ಹೋಲ್ಡಿಂಗ್ ರೇಷಿಯೋದಲ್ಲಿ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಲಾರಸ್ ಲ್ಯಾಬ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಮೊನ್ನೆ ರಿಸಲ್ಟ್ ಗೆ ಈ ರೀತಿ ರಿಯಾಕ್ಷನ್ ಕಂಡು ಬಂದಿತ್ತು, 5.5% ಡೌನ್ ಫಾಲ್. ಇವತ್ತು ಈ ನ್ಯೂಸ್ ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಸ್ವಲ್ಪ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ ಲಾಸ್ಟ್ 2 ವರ್ಷದಿಂದ ಕೂಡ. ಇವತ್ತು ನಿಮ್ಮ ರಡಾರ್ ಇಲ್ಲಿ ಸ್ಟಾಕ್. ನೆಕ್ಸ್ಟ್ ಆಗಿ ಬರೋದಾದ್ರೆ ಕೋಲ್ ಇಂಡಿಯಾ ಒಂದು ಸರ್ಕಾರಿ ಕಂಪನಿ. ಈ ಕಂಪನಿ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಅದಕ್ಕೆ ಕಾರಣ ಗುಜರಾತ್ ಅಲ್ಲಿ ಕಂಪನಿ 300 ಮೆಗಾವ್ಯಾಟ್ ಸೋಲಾರ್ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದ್ರೆ ನಿಮಗೆ ಗೊತ್ತಿದೆ, ಆಲ್ಮೋಸ್ಟ್ ಆ ಬಿಡ್ ಈ ಕಂಪನಿಗೆ ಸಿಗುವಂತಹ ಸಾಧ್ಯತೆ ಇರುತ್ತೆ. ಆ ಕಾರಣಕ್ಕಾಗಿ ಈ ಕಂಪನಿ ಸುದ್ದಿಯಲ್ಲಿರುತ್ತೆ. 300 megawatt solar power project ಸಿಗುವಂತಹ ಸಾಧ್ಯತೆಗಳಿದೆ. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇರುವಂತಹ ಕಂಪನಿಗಳು ಸರ್ಕಾರಿ ಕಂಪನಿಗಳು. 72% ಒನ್ ಇಯರ್ ಅಲ್ಲಿ, 5 ಇಯರ್ಸ್ ಅಲ್ಲಿ ನೋಡಬಹುದು 74% ಅಂತ. ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಆದ್ರೆ ಈಗ ಎಲ್ಲ ಸರ್ಕಾರಿ ಕಂಪನಿಗಳು ಯಾವ ರೀತಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದಾವೋ ಅದೇ ರೀತಿ ಇಲ್ಲೂ ಕೂಡ ಒಳ್ಳೆ ರಿಕವರಿ ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇತ್ತೀಚೆಗಂತೂ ಸಾಕಷ್ಟು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಕಂಪನಿಗಳಿಗೆ ಸಿಗ್ತಿದಾವೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿದ್ದಾವೆ. ಆ ಪರ್ಫಾರ್ಮೆನ್ಸ್ ಸಸ್ಟೈನ್ ಆಗುವಂತ ಲಕ್ಷಣಗಳು ಕೂಡ ಇದೆ. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ಇವತ್ತು ಮಾರ್ಕೆಟ್ ಅಲ್ಲಿ ಬರುತ್ತೆ ಈ ಸ್ಟಾಕ್ ಗೆ ಸಂಬಂಧಪಟ್ಟಂತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ SJVN, ಎಲ್ಲರ ಫೇವರೇಟ್ ಸ್ಟಾಕ್. 2.5% ರ್ಯಾಲಿ ಗುರುವಾರದ ಸೆಷನ್ ಅಲ್ಲಿ ಕಂಡು ಬಂದಿತ್ತು. ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ, ನಿಮಗೆ ಗೊತ್ತಿದೆ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಕಂಪನಿ GUVNL ಅನ್ನುವಂತ 100 ಮೆಗಾವ್ಯಾಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ ನ ಹರಾಜಿನ ಮೂಲಕ ವಿನ್ ಆಗಿದೆ. ಸೊ ಆ ಕಾರಣಕ್ಕಾಗಿ SJVN ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಈ ಕಂಪನಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 250% ಹತ್ರ, 5 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಈಗ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು. ಇದು ಕೂಡ ಒಂದು ಸರ್ಕಾರಿ ಕಂಪನಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ ಅಪ್ ಟು 2023 ವರೆಗೂ ಕೂಡ, ಮಾರ್ಚ್ ವರೆಗೂ. ಸೊ ಅದರ ನಂತರ ಒನ್ ಸೈಡೆಡ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ, ಜೊತೆಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳು ಕೂಡ ಸಿಗ್ತಾ ಇದಾವೆ. ಆ ಕಾರಣಕ್ಕಾಗಿ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರು ಕೂಡ ಸ್ಟಡಿ ಮಾಡಬಹುದು. ಆದ್ರೆ ಪೀಕ್ ಅಲ್ಲಿ ಇರುವಂತಹ ಸ್ಟಾಕ್, ಆ ಪಾಯಿಂಟ್ ಅನ್ನು ಕೂಡ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ. ಧನಲಕ್ಷ್ಮಿ ಬ್ಯಾಂಕ್ ಲಿಮಿಟೆಡ್ ಮೊನ್ನೆ ಅಂತೂ 10% ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದಿತ್ತು ಈ ಸ್ಟಾಕ್ ಅಲ್ಲಿ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿಯ MD JK Shivan ಅವರ ಟರ್ಮ್ ಅನ್ನ ಎಕ್ಸ್ಟೆಂಡ್ ಮಾಡಲಿಕ್ಕೆ RBI approval ಅನ್ನು ಕೊಟ್ಟಿದೆ. ಆ ಕಾರಣಕ್ಕಾಗಿ ಧನಲಕ್ಷ್ಮಿ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಶಾರ್ಟ್ ಟರ್ಮ್ ASM ಗೆ ಕೂಡ ಕಂಪನಿ ಮೂವ್ ಆಗಿದೆ. ಸೊ ಹಾಗಾಗಿ ಇವತ್ತು ಮೇ ಬಿ 10% ಸರ್ಕ್ಯೂಟ್ ಇರೋದಿಲ್ಲ, 5% ಇರ್ಬೋದು ಮೇ ಬಿ. ಸೊ ಮೇ ಬಿ ಇದು ಕನ್ಫರ್ಮ್ಡ್ ಅಲ್ಲ, ಯಾಕಂದ್ರೆ ಜಸ್ಟ್ ಶಾರ್ಟ್ ಟರ್ಮ್ ASM ಗೆ ಮೂವ್ ಆಗಿದೆ ಸ್ಟಾಕ್. ಸೊ ಹಾಗಾಗಿ ಮೇ ಬಿ ಮೂವ್ ಆಗಿದ್ರೆ ಕೆಲವು ಸಲ ಕಡಿಮೆ ಕೂಡ ಮಾಡ್ತಾರೆ. ಬಟ್ ನೋಡೋಣ ಮಾಡಿದಾರ ಇಲ್ವಾ ಅಂತ ಇವತ್ತು ಗೊತ್ತಾಗುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡೋದು. ಜೊತೆಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾರೆ, ಈ ಸ್ಟಾಕ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡಬಹುದಂತ. ಸೊ ನೀವು ಕಂಪನಿಯನ್ನ ಸ್ಟಡಿ ಮಾಡಿ, ಅದ್ರಲ್ಲಿ ಏನಾದ್ರೂ ಪಾಸಿಟಿವ್ಸ್ ಇದೆ ಅಂತಂದ್ರೆ ಖಂಡಿತ ಇನ್ವೆಸ್ಟ್ ಮಾಡಬಹುದು.
ಮೊದಲಿಗೆ ನೀವು ಕಂಪನಿಯ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ನೋಡ್ಬಿಡಿ. ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ನೋಡ್ಬಿಟ್ರೆ ನಿಮಗೆ ಇದರಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಒಂದಷ್ಟು ಐಡಿಯಾಗಳು ಬರುತ್ತೆ. ನೋಡಬಹುದು, ಒಂದ್ ಕಾಲದಲ್ಲಿ ಅರೌಂಡ್ 200 ರುಪೀಸ್ ಇದ್ದಂತ ಸ್ಟಾಕ್ ಇವತ್ತು 51 ರೂಪಾಯಿ ಟ್ರೇಡ್ ಆಗ್ತಿದೆ. ಸೊ ಇಲ್ಲಿಂದ ಇಲ್ಲಿಗೆ ಯಾಕೆ ಬಂತು ಅನ್ನೋದನ್ನ ತಿಳ್ಕೊಳ್ಬೇಕು. ಸೊ ಇಲ್ಲಿಂದ ಇಲ್ಲಿಗೆ ಯಾಕೆ ಬಂತು ಅಂತ ತಿಳ್ಕೊಂಡ್ರೆ ನೀವು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಬಟ್ ತುಂಬಾ ಜನ ಇದನ್ನ ನೋಡೋದೇ ಇಲ್ಲ. ಜಸ್ಟ್ ಒಂದ್ ತಿಂಗಳಲ್ಲಿ 67% ಹೋಗಿದೆಯಾ, ಜಂಪ್. ಸೊ ಇದನ್ನ ಮಾಡಬೇಡಿ. ಹಾಗೆ ಈ ರೀತಿ ಪರ್ಫಾರ್ಮ್ ಮಾಡಿದ್ಮೇಲೆ ಈ ಕಂಪನಿ ಮತ್ತೆ ಕಮ್ ಬ್ಯಾಕ್ ಮಾಡ್ಬೇಕು ಅಂತಂದ್ರೆ ಸ್ಟ್ರಾಂಗ್ ಬಿಸ್ನೆಸ್ ಅನ್ನ ತೋರಿಸಬೇಕಾಗುತ್ತೆ. ಸೊ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆಯಾ? ನೀವು ಸ್ಟಾಕ್ ಅಲ್ಲಿ ಬರುವಂತ ರ್ಯಾಲಿಯನ್ನ ನೋಡಿ ಖಂಡಿತ ಇನ್ವೆಸ್ಟ್ ಮಾಡಬೇಡಿ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 194% ಇದೆ. ಬಟ್ ಇದು ನಮ್ಮ ಇನ್ವೆಸ್ಟ್ಮೆಂಟ್ ಗೆ ಕಾರಣ ಆಗಬಾರ್ದು. ಇದು 194 ಅಲ್ಲ, 294 ಆಗಲಿ, 394 ಆಗಲಿ, ಕಂಪನಿಯ ಬಿಸ್ನೆಸ್ ನಮ್ಮ ಇನ್ವೆಸ್ಟ್ಮೆಂಟ್ ಗೆ ಕಾರಣ ಆಗಬೇಕು. ಸೊ ಬಿಸ್ನೆಸ್ ಚೆನ್ನಾಗಿದೆಯಾ, ಅದನ್ನ ಸ್ಟಡಿ ಮಾಡಿ. ಚೆನ್ನಾಗಿ ನಡೀತಾ ಇದೆ, ಲಾಸ್ಟ್ 4-5 ಇಯರ್ಸ್ ಇಂದ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ ಅಂತಂದ್ರೆ ಸೊ ಖಂಡಿತ ನೀವು ಹೋಗ್ಬೋದು. 200 ರೂಪಾಯಿ ಇದ್ದಿದ್ದು ಇವಾಗ ಡೌನ್ ಆಗಿದ್ರು ಕೂಡ ಪರವಾಗಿಲ್ಲ. ಬಟ್ ಕಂಪನಿ ಕಮ್ ಬ್ಯಾಕ್ ಮಾಡುವಂತ ಲಕ್ಷಣಗಳನ್ನು ತೋರಿಸ್ತಾ ಇದ್ರೆ ಅದು ಮ್ಯಾಟರ್ ಆಗಬೇಕು ಇನ್ವೆಸ್ಟ್ಮೆಂಟ್ಗೆ. ಸೊ ಸ್ಟಡಿ ಮಾಡಿ. ಇನ್ ಕೇಸ್ ಇಲ್ಲಿ ಪೊಟೆನ್ಷಿಯಲ್ ಇದೆ, ಕಂಪನಿ ಇಂಪ್ರೂವ್ಮೆಂಟ್ಸ್ ತೋರಿಸ್ತಾ ಇದೆ, ಕಮ್ ಬ್ಯಾಕ್ ಮಾಡುವಂತ ಲಕ್ಷಣಗಳಿದೆ ಅಂತಂದ್ರೆ ಸೊ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡ್ರೆ ಖಂಡಿತ ನಿಮಗೆ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಬಿಸ್ನೆಸ್ ಅನ್ನ ಅರ್ಥ ಮಾಡ್ಕೊಳ್ಳದೆ ಜಸ್ಟ್ ರ್ಯಾಲಿಯನ್ನ ನೋಡಿ ಯಾವುದೇ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ ಮಾಡಬೇಡಿ. ಸೊ ಸ್ಟಾಕ್ ಅಲ್ಲಿ ನಿಮಗೆ ರಿಟರ್ನ್ಸ್ ಜನರೇಟ್ ಆಗ್ಬೋದು, ಬಟ್ ರಾಂಗ್ ಐಡಿಯಾಲಜಿ ನಿಮ್ಮ ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಅದು ಇವತ್ತಲ್ಲ ನಾಳೆ ಲಾಸ್ಗೆ ಕಾರಣ ಆಗುತ್ತೆ. ಸೊ ಇವಾಗಿನ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿದೆ, ಎಲ್ಲ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ. ನಾನು ಹೇಳ್ತಾ ಹೇಳ್ತಾ ಇರ್ತೀನಿ ಯಾವಾಗ್ಲೂ, ಕುದುರೆಗೂ ಕತ್ತೆಗೂ ವ್ಯತ್ಯಾಸ ಗೊತ್ತಾಗಲ್ಲ ಅಂತ, ಎಸ್ಪೆಷಲಿ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿದ್ದಾಗ. ಸೊ ಇಲ್ಲಿ ಕುದುರೆನೂ ಓಡುತ್ತೆ, ಕತ್ತೆನೂ ಓಡುತ್ತೆ. ಆದ್ರೆ ಬ್ಯಾಡ್ ಟೈಮಲ್ಲಿ ಕುದುರೆ ಮಾತ್ರ ಓಡೋದು, ಕತ್ತೆ ಓಡೋದಿಲ್ಲ, ಹಿಂದೆ ಬೀಳುತ್ತೆ. ಸೊ ಹಾಗಾಗಿ ಗುಡ್ ಟೈಮ್ ಅಲ್ಲಿ ಓಡೋ ಸ್ಟಾಕ್ ಗಿಂತ ಬ್ಯಾಡ್ ಟೈಮ್ ಅಲ್ಲೂ ಕೂಡ ಓಡೋ ಅಂತ ಸ್ಟಾಕ್ ಅನ್ನ ನಾವು ಐಡೆಂಟಿಫೈ ಮಾಡಬೇಕು. ಸೊ ಅದು ಸ್ಮಾರ್ಟ್ ಡಿಸಿಷನ್ ಆಗುತ್ತೆ. ಸೊ ನೀವು ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿದಿರಿ, ಒಳ್ಳೆ ರಿವೈವಲ್ ಅಲ್ಲೂ ಕೂಡ ಕಂಡು ಬರ್ತಿದೆ ಅಂದ್ರೆ ಖಂಡಿತ ಹೋಗ್ಬೋದು ನೀವು, ಅದರಲ್ಲಿ ತಪ್ಪೇನಿಲ್ಲ. ಬಟ್ ಬಿಸ್ನೆಸ್ ಮ್ಯಾಟರ್ಸ್ ಆಗ್ಬೇಕು ಅಷ್ಟೇ. ಬ್ಯಾಡ್ ಟೈಮ್ ಅಲ್ಲಿ ಕಂಪನಿಗಳ ಕೈ ಹಿಡಿಯೋದು ಬಿಸ್ನೆಸ್. ಬ್ಯಾಡ್ ಟೈಮ್ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಆಗ್ತಾ ಇದ್ದಾಗ, ಯಾಕಂದ್ರೆ ಡೌನ್ ಆದ್ರೂ ಕೂಡ ನಾವು ಕಮ್ ಬ್ಯಾಕ್ ಬರುತ್ತೆ ಈ ಸ್ಟಾಕ್ ಅಂತ ಕಾಯಬಹುದು. ಬಿಸ್ನೆಸ್ ಸರಿ ಇಲ್ಲ ಅಂತಂದ್ರೆ ಅಲ್ಲಿ ಯಾವ ನಂಬಿಕೆ ಇಟ್ಕೊಂಡು ಕಾಯಕ್ಕಾಗುತ್ತೆ? ಸೊ ಅದು ನಮ್ಮ ಸ್ಟಡೀಸ್ ಆಗ್ಬೇಕು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಲೆಮನ್ ಟ್ರೀ ಹೋಟೆಲ್ಸ್. ನಿನ್ನೆ ಈ ಕಂಪನಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ. ಕಂಪನಿ ಬಿಹಾರಲ್ಲಿ ಹೋಟೆಲ್ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಮುಂದಿನ ಫೈನಾನ್ಷಿಯಲ್ ಇಯರ್ ಅಲ್ಲಿ ತನ್ನ ಫ್ರಾಂಚೈಸ್ ಹೋಟೆಲ್ ಅನ್ನು ಬಿಹಾರಲ್ಲಿ ಓಪನ್ ಮಾಡುವಂತ ಟಾರ್ಗೆಟ್ ಅನ್ನು ಹಾಕೊಂಡಿದೆ. ಸೊ ಆ ಕಾರಣಕ್ಕಾಗಿ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಸ್ಟಾಕ್ ಅನ್ನು ಕೂಡ. ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಇಂದ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Adani Green, sorry, Adani Energy Solutions company power supply, transmission and distribution ಗೆ ಸಂಬಂಧಪಟ್ಟಂತೆ ಹೊಸ ಸಬ್ಸಿಡಿಯರಿಯನ್ನು ಫಾರ್ಮ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಮಾರ್ಕೆಟ್ ಇಂದ ಬರುತ್ತಾ ಅಂತ. ಹಾಗೆ ನೆಕ್ಸ್ಟ್ ಇವತ್ತು ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ, ಎಸ್ಪೆಷಲಿ ಇಂಪಾರ್ಟೆಂಟ್ ಕಂಪನಿಗಳ ರಿಸಲ್ಟ್ ಇದೆ. ಸೊ ಮೊದಲಿಗೆ ನೀವು ಇಲ್ಲಿ ನೋಡಬಹುದು, ಆದಿತ್ಯ ಬಿರ್ಲಾ ಸನ್ಲೈಫ್ AMC result ಇದೆ, ಅದಾನಿ ಗ್ರೀನ್ ರಿಸಲ್ಟ್ ಇದೆ, ಏರ್ಪೇಸ್ ಮೊನ್ನೆ ತಾನೇ ನಾನು ಪೆನಿ ಸ್ಟಾಕ್ ಅನ್ನು ಕವರ್ ಮಾಡಿದೆ, ಈ ಪೆನಿ ಸ್ಟಾಕ್ ನ ರಿಸಲ್ಟ್ ಇದೆ ಇವತ್ತು. ಅಪೋಲೋ ಪೈಪ್ಸ್ ರಿಸಲ್ಟ್ ಇದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರುವಂತಹ ಕಂಪನಿ ಹಾಗೆ ಇಂಡೆಕ್ಸ್ ಅಲ್ಲಿರುವಂತಹ ಕಂಪನಿ ಬಜಾಜ್ ಫೈನಾನ್ಸ್ ನ ರಿಸಲ್ಟ್ ಇದೆ, BEL result ಇದೆ, BPCL ಇದೆ, ITC result ಇದೆ ನೋಡಬಹುದು. ಸೊ ಇನ್ನು ಹಲವಾರು ಕಂಪನಿಗಳ ರಿಸಲ್ಟ್ ಇದೆ. ಸೊ ಈ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇರುತ್ತೆ ಅಂತ. ಜೊತೆಗೆ ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಕೂಡ ಇರುತ್ತೆ, ಅದನ್ನು ಕೂಡ ನೀವು ಇವತ್ತು ಅಬ್ಸರ್ವ್ ಮಾಡಬಹುದು. UTI AMC result ಕೂಡ ಇದೆ ಇವತ್ತು. ವೋಲ್ಟಾ MP, ಎಕ್ಸ್ಪ್ರೋ ಇಂಡಿಯಾ, ಸೊ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಯ ರಿಸಲ್ಟ್ ಅನ್ನು ಅಟ್ಲೀಸ್ಟ್ ಮಿಸ್ ಮಾಡದೆ ಅಬ್ಸರ್ವ್ ಮಾಡಿ. ಸೊ ಐಡಿಯಾದ ರಿಸಲ್ಟ್ ಕೂಡ ಇದೆ ನೋಡಬಹುದು. ಸೊ ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಿ. ಇವಾಗ ನಾವು ಗಿಫ್ಟ್ ನಿಫ್ಟಿ ಕಡೆ ಬರೋದಾದ್ರೆ, ಸೊ ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ 100 ಪಾಯಿಂಟ್ಸ್ ಪಾಸಿಟಿವ್ ಇದೆ ಅಥವಾ 0.48%. ಇದನ್ನ ನೋಡಿದ್ರೆ ನಮ್ಮ ಮಾರ್ಕೆಟ್ ಕೂಡ ಇವತ್ತು ಪಾಸಿಟಿವ್ ಆಗಿ ಓಪನ್ ಆಗುವಂತ ಲಕ್ಷಣವನ್ನ ತೋರಿಸ್ತಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇಂಡಿಕೇಶನ್ ಅಂತೂ ಇದೆ ಪಾಸಿಟಿವ್, ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಂದ್ರೆ ಓಪನಿಂಗ್ ಬರ್ಬೋದು ಅಂತ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಿನ್ನೆ ಈ ವಿಡಿಯೋದಲ್ಲಿ ಕವರ್ ಮಾಡಿದಂತಹ ಸ್ಟಾಕ್ ಗಳನ್ನ ನಾನು ಕವರ್ ಮಾಡಿಲ್ಲ, because ನಿನ್ನೆ ಈಗಾಗಲೇ ಕವರ್ ಮಾಡಿದ್ದೀನಿ, ಮತ್ತೆ ರಿಪೀಟ್ ಮಾಡೋದು ಬೇಡ ಅಂತ. ಸೊ ಈ 18 ಷೇರುಗಳ ಜೊತೆ ಈಗ ಕವರ್ ಮಾಡಿರುವಂತಹ 10ರಿಂದ 12 ಷೇರುಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಇವತ್ತು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.